First of all YogarajBhat ಅವ್ರಿಗೆ thanks ಹೇಳಬೇಕು. ಯಾಕಂದರೆ ಸುಮಾರು ಒಂದು ಟೆನ್ ಇಯರ್ಸ್ ಲೆವೆನ್ ಇಯರ್ಸ್ ಇರ್ಬೋದು ಅವಾಗಿಂದ ಕೇಳ್ತಾ ಇದ್ದೀನಿ, ಯಾವ್ದು ಯಾವಾಗ ಮಾಡೋಣ ಪಿಕ್ಚರ್ ಪಿಕ್ಚರ್ ಅಂತ. ಅದು ಯಾಕೆ ನಂಗೆ ತುಂಬ ಇಷ್ಟ ಅವರ, ನನಗೆ ನನ್ನ ಫೇವ್ರೆಟ್ ಫಿಲಿಮ್ ಅವ್ರದ್ರಲ್ಲಿ ಮುಂಗಾರು ಮಳೆ ಹಾಗೂ ಪರಮಾತ್ಮ ನಂಗೆ ತುಂಬ ಇಷ್ಟ. ನಾನು ಹೇಳ್ತಾ ಇರ್ತೀನಿ ಯಾವಾಗಲೂ ತುಂಬ ಇಷ್ಟ. ಅದಾದಮೇಲೆ ಡ್ರಾಮಾ ಒಂದು ಸಿನಿಮಾ. ನನಗೆ ಒಂದು ಅವರಲ್ಲಿ ಏನು ಇಷ್ಟ ಅಂದರೆ ಫಿಲಾಸಫಿನ ಭಾಳ ಎಂಟರ್ಟೈನಿಂಗಾಗಿ, ಜೀವದ ಅನುಭವವನ್ನು ಭಾಳ ಅದ್ಭುತವಾಗಿ ಎಂಟರ್ಟೈನಿಂಗ್ ಆಗಿ ಹೇಳ್ತಾರೆ. ಅದು ನಂಗೆ ತುಂಬ ಇಷ್ಟ. ಆ ಫಾರ್ಮುಲಾ ನಂಗೆ ತುಂಬ ಇಷ್ಟ. ನನಗೆ ಅವರ ಫಾರ್ಮುಲಾ ನೋಡಿದಾಗೆಲ್ಲ ನನಗೆ ಹಿಂದಿಲಿ ಒಂದು ಡೈರೆಕ್ಟರ್ ಇದ್ದಾರೆ, ಈ ಅವ್ರ ಹೆಸರೇನೋ ಬರುತ್ತೆ, ಕಟಾಮೀಟ ಎಲ್ಲ ಮಾಡಿದ್ರು, ಋಷಿಕೇಶ್ ಮುಖರ್ಜಿ ಅವರ ಒಂದು ಜ್ಞಾಪಕ ಬರುತ್ತೆ. ಯಾಕೆ ಅವ್ರೊಂದು ಫ್ಲೇವರ್ ಟಚ್ ಕೊಡ್ತಾರೆ, ಸೆಂಟ್ರಲ್ಲಿ ಸ್ವಲ್ಪ ಓವರ್ ಎಂಟರ್ಟೈನಿಂಗು ಆ್ಯಂಡ್
ಎಲ್ಲರಿಗೂ.
ಆ್ಯಂಡ್ ಆಮ ಆಮೇಲೆ ಅವರು ಒಂದು ಒಂದು ಸ್ಮಾಲ್ ಸ್ಮಾಲ್ ಹ್ಯೂಮರ್ ಟಚ್ ಜೊತೆಲಿ ಮಾಡೋದು ತುಂಬ ಇಷ್ಟ ನನಗೆ. ಇವ ಅದು ಬಂದ್ಬಿಟ್ಟು ಇವತ್ತು KaratakaDamanaka ಮೂಲಕ ಅದು ಫುಲ್ಫಿಲ್ ಆಗಿದೆ. ಅದು ವೆಂಕಟೇಶ್ ಅವ್ರ ಪ್ರೊಡಕ್ಷನ್, ನಮ್ಗೆ ಹೇಳೋದೇ ಬೇಕಿಲ್ಲ. ಆಲ್ಮೋಸ್ಟ್ ನಾನು I think ನಾನೇ ಫಸ್ಟ್ ಹೀರೋ ಅಂತ ಕಾಣುತ್ತೆ ಅವ್ರಿಗೆ ಜಾಸ್ತಿ ಸಿನಿಮಾ ಮಾಡಿರೋದು. I think ಆ ರೆಕಾರ್ಡು ವೆಂಕಟೇಶ್ ನಮ್ಗೆ ಯಾವಾಗಲೂ ಆ ಒಂದು ಬಾಂಧವ್ಯ ಇದೆ, ಯಾವಾಗಲೂ ಫ್ಯಾಮ್ಲಿ ಫ್ಯಾಮ್ಲಿ ಅಂತೀವಿ. Of course is really ಅವ್ರ ಫ್ಯಾಮ್ಲಿ. ಸೊ ಅದಕ್ಕೆ ಇಷ್ಟು ಸಿನಿಮಾ ಮಾಡೋಕ್ಕಾಯಿತು. ಸಣ್ಣ ನಾವು ಜಾಸ್ತಿ ವರ್ಷ ವರ್ಷ ಮಾಡದೆ ಹೋದ್ರು ಯಾವಾಗ ಮಾಡಿದ್ರು ಅದು ಸ್ವಲ್ಪ ಸ್ಟೈಲಾಗಿ ಮಾಡ್ತೀವಿ, ತುಂಬ ಅದ್ಭುತವಾಗಿ ಮಾಡ್ತೀವಿ. ಅದೊಂದು ಹೆಮ್ಮೆ ಅನಿಸುತ್ತೆ ನನಗೆ. ಹಾಗೆ ಹರಿಕೃಷ್ಣ ಬಗ್ಗೆ ಹೇಳಂಗೆ ಇಲ್ಲ, ಯಾಕಂದರೆ ನನಗೆ ಅವ್ರು ಮಾಡಿದ ಎಲ್ಲ ಸಿನಿಮಾದಲ್ಲೂ ಮ್ಯೂಸಿಕ್ ಮಾತ್ರ ಎಕ್ಸ್ಟ್ರಾರ್ಡಿನರಿ ಮಾಡಿದ್ದಾರೆ. ಫ್ರಮ್ ಪರಮೇಶಿ ಪಾನ್ವಾಲ ಇರ್ಬೋದು, ಕಡ್ಡಿಪುಡಿ ಇರ್ಬೋದು, ಶಿವಲಿಂಗ ಇರ್ಬೋದು. I think is amazing actually in that way. ಎಲ್ಲ ಫಿಲ್ಮ್ಲೂ ಒಂದೊಂದು ಸಾಂಗ್ ಒಂದು ಸೂಪರ್ ಹಿಟ್ ಆಗೇ ಆಗುತ್ತೆ. ಸೊ ಈ ಸಿನಿಮಾದಲ್ಲೂ ಎಲ್ಲ ಸಾಂಗು ಹಿಟ್ ಆಗುತ್ತೆ ಅಂತ ಒಂದು ಈ KaratakaDamanaka ಫಸ್ಟ್ ಕೇಳಿದಾಗ ನಾನು ಹರಿಕೃಷ್ಣ ಫೋನ್ ಮಾಡಿ ಹೇಳಿದೆ, ತುಂಬ ಚೆನ್ನಾಗಿದೆ ಹರಿಕೃಷ್ಣ ಅವರೇ ಅಂತ ನಾನು ಫೋನ್ ಮಾಡಿ ಹೇಳಿದೆ. ಅಮೇಝಿಂಗ್. ಆಮೇಲೆ ಈ ಸಾಂಗ್ನ ಓಪನ್ ಮಾಡಿದ್ದು ಅಂಬರೀಷ್ ಮಾಮ ಅಂತ ತುಂಬ ಒಂದು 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 ನಿಜವಾಗ್ಲೂ ಒಂದು ಸರ್ಪ್ರೈಸ್ ಅದು. ಭಟ್ರೆ ತುಂಬ ಚೆನ್ನಾಗಿ ಅಡಾಪ್ಟ್ ಮಾಡಿದ್ರು ಅದು. ಅದು ಹೇಳ್ತಾರೆ ಬಂದು ಅವರೇ ಓಪನ್ ಮಾಡಿಲ್ಲ, ಅವ್ರು ಎಲ್ಲೂ ಹೋಗಿಲ್ಲ ಆ್ಯಕ್ಚುಲಾಗಿ. ನಾನು ಕೆಲವರು ನಮ್ಮನ್ನ ಬಿಟ್ಟು ಹೋಗಲ್ಲ, ಹಂಡ್ರೆಡ್ ಪರ್ಸೆಂಟ್ ಇರ್ತಾರೆ. ಯಾಕಂದರೆ ನಾವು ಅನ್ಕೋತೀವಿ, ನಾವು ಯಾಕೆ ಅವ್ರು ಇಲ್ಲ ಅಂತ ಅನ್ಕೋಬೇಕು. ಯಾವುದೋ ಊರಿಗೆ ಹೋಗಿದ್ರೆ ಮತ್ತೆ ಬರ್ತಾರೆ ಅಂತ ಕಾಯೋಣ ಬಿಡಿ, ತಪ್ಪೇನಿಲ್ವಲ್ಲ. ಅಪ್ಪಾಜಿ ಇರ್ಬೋದು, ವಿಷ್ಣುವರ್ಧನ್ ಇರ್ಬೋದು, ಅಂಬರೀಷ್ ಅವ್ರು ಇರ್ಬೋದು, ಶಂಕರ್ನಾಗ್ ಅವ್ರು ಇರ್ಬೋದು, Appu ಇರ್ಬೋದು, ಎಲ್ಲರೂ ನಮ್ಮನ್ನ ಯಾರನ್ನೂ ಬಿಟ್ಟು ಹೋಗಿಲ್ಲ, ಅವರೆಲ್ಲ ಇದ್ದೇ ಇದ್ದಾರೆ. ಹಂಡ್ರೆಡ್ ಪರ್ಸೆಂಟು ನಮ್ಮನ್ನೆಲ್ಲರೂ ನೋಡ್ತಾ ಇರ್ತಾರೆ, ಅವ್ರ ಕಣ್ಗಳು ನೋಡ್ತಾ ಇರ್ತಾರೆ. ಸೊ ಅದರಿಂದ ಇವತ್ತು ಅವ್ರು ಓಪನ್ ಮಾಡಿರೋದು ಅಂಬರೀಷ್ ಅಣ್ಣ ತಮಗೆ ಭಾಳ ಖುಷಿ ಕೊಡ್ತು. And first song Anand audio music ಅವರು ಅಷ್ಟೇ, ಅವ್ರ ಲಕ್ಕಿ ಹ್ಯಾಂಡ್ ಅವರು. ಅವರು ಅವ್ರ ಫಿಲ್ಮ್ಲಿ ಆಲ್ಮೋಸ್ಟ್ ನಮ್ಮ ಸಿನಿಮಾದಲ್ಲೂ ನಮ್ಮ ಸಿನಿಮಾಗಳು ಜಾಸ್ತಿ ಅವ್ರ ಹತ್ರ ಇದೆ. ಅದೊಂದು ಒಂದು ಹೆಮ್ಮೆಯ ವಿಷಯ. ಈ ಸಾಂಗ್ ಅಂತೂ ನಂಗೆ ಭಾಳ ಇಷ್ಟ ಆಯಿತು. ಆಮೇಲೆ coming to choreography Bhushan, I think ನಾನು ಫಸ್ಟ್ ಫಿಲ್ಮ್ ಒಂದು ಒಂದು ಸಿನಿಮಾ ಮಾಡಿದರು, ಅಬ್ರಾಡ್ಲಿ ಮಾಸ್ ಲೀಡರ್ ಅಂತ ಒಂದು ಸಿನಿಮಾದಲ್ಲಿ ಕೊರಿಯೋಗ್ರಾಫ್ ಮಾಡಿದ್ರು. ಇವಾಗ ಈ ಸಿನಿಮಾದಲ್ಲಿ ಮಾಡಿದ್ದು ತುಂಬಾ ಅದ್ಭುತವಾಗಿ, ಒಂದು ಬೆಳವಣಿಗೆ ತುಂಬ ಚೆನ್ನಾಗಿದೆ. ಆತನಲ್ಲಿ ಇಂಟ್ರೆಸ್ಟ್ ಇದೆ, ಶ್ರದ್ಧೆ ಇದೆ, ಭಕ್ತಿ ಇದೆ, ಅದೊಂದು ಇಷ್ಟ. ಆಮೇಲೆ ಫಸ್ಟ್ ಆಫ್ ಆಲ್ ಬಂದಮೇಲೆ ಸೆಟ್ ನಮಗೆ ಭಯ ಆಯಿತು, ಅಯ್ಯೋ Prabhudeva ಜೊತೆ ಹಿಂಗೆ ಡ್ಯಾನ್ಸ್ ಮಾಡೋದು, ಅಯ್ಯೋ ಮೈ ಗಾಡ್ ಸರ್ ಸರ್ ನಾನು ಎಷ್ಟು ಆಲ್ಮೋಸ್ಟ್ ಮನೇಲಿ ಯಾವತ್ತೂ ನಾನು ಇಷ್ಟೊಂದು ರಿಹರ್ಸಲ್ ಮಾಡೇ ಇಲ್ಲ. ಆಲ್ಮೋಸ್ಟ್ ಒಂದು ಸೆವೆನ್ ಏಯ್ಟ್ ಟೈಮ್ಸ್ ನಾವು ಬಂದಿದ್ದಾರೆ. ಬಟ್ ಯಾಕಂದರೆ ಅವ್ರ ಜೊತೆಲಿ ಮಾಡಬೇಕಂದ್ರೆ ಭಯ ಅಲ್ಲ, ಒಂದು ಭಕ್ತಿ ಹಾಗೂ ಮರ್ಯಾದೆ ಅವ್ರ ಮೇಲೆ. ಯಾಕಂದರೆ one of the finest dancer, ಭಾಳ ಡ್ಯಾನ್ಸ್ನ ಭಾಳ ಭಕ್ತಿಯಿಂದ ಶ್ರದ್ಧೆಯಿಂದ ಅವ್ರು ಕಲ್ತಿದ್ದಾರೆ, ಶ್ರದ್ಧೆಯಿಂದ ಮಾಡ್ತಾರೆ ಅವರು. ಆಮೇಲೆ ಹೇಳ್ಕೊಡೋ ರೀಸನ್ ಟೈಮ್ಲಿ ಇರ್ಬೋದು, ಭಾಳ ಈಸಿಯಾಗಿ ಹೇಳ್ಕೊಡ್ತಾರೆ. ಅದೊಂದು ನಂಗೆ ಭಾಳ ಇಷ್ಟ. Thank you, thank you sir, thank you, thanks ಅಲ್ಲ. ಆ್ಯಂಡ್ ನನಗೆ I think I started loving Prabhudeva more. ಏನಂತ ಗೊತ್ತಿಲ್ಲ, ಯಾಕಂದರೆ ನಮ್ಮಿಬ್ಬರು ನಾವು ಫಸ್ಟ್ ಟೈಮ್ ಮಾಡಿದಾಗ ಫಸ್ಟ್ ಟೈಮ್ ಮಾಡ್ದಂಗೆ ಅನಿಸಿಲ್ಲ. ನಾ ಇದು ಎಷ್ಟು ಸತಿನೂ ಹೇಳ್ತಾ ಇರ್ತೀನಿ ಬೇಕಾದ್ರೆ, ಯಾಕಂದರೆ ಏನೋ ಒಂದು ಒಂದು ಹತ್ತು ಹದಿನೈದು ಸಿನಿಮಾ ಮಾಡಿದೀವೋ ಇಪ್ಪತ್ತು ಸಿನಿಮಾ ಮಾಡಿದೀವೋ ಅನ್ನೋ ಥರ ಒಂದು ಫೀಲ್ ಇರ್ತಿತ್ತು. ಇಬ್ರಿಗೂ ಇಬ್ಬರಲ್ಲೂ ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋದು, ಯಾ ಹೆಂಗೆ ರಿಯಾಕ್ಟ್ ಮಾಡ್ಬೇಕು ನಾವು, ಒಂದು ಸ್ಮಾಲ್ ಸ್ಮಾಲ್ ರಿಯಾಕ್ಷನ್ ಇದೆ, ಹೇಳೋ ಅದೆಲ್ಲ ಒಂದು ಸ್ವಲ್ಪ ನಾವು ಭಾಳ ಎಂಜಾಯ್ ಮಾಡ್ಕೊಂಡು ಭಾಳ ಅದ್ಭುತ. ಯಾಕೆ ಅದು ಅದರಲ್ಲಿ ಅವ್ರ ಕೈವಾಡ ಜಾಸ್ತಿ ಇದೆ, ಯಾಕಂದರೆ ಆ ಸೌಂಡ್ಸ್ ಎಲ್ಲ ಜಾಸ್ತಿ ಅವ್ರು ಹೇಳ್ಕೊಡೋದು ಅದೆಲ್ಲ ಅಷ್ಟು ಅದ್ಭುತವಾಗಿದೆ. ಅಗೇನ್ ಪ್ರಿಯಾನಂದ್ ಇರ್ಬೋದು, ನಿಶ್ವಿಕಾ ನಾಯ್ಡು ಅವ್ರು ಇರ್ಬೋದು, ಆಮೇಲೆ ಭರಣಿ ಅವರು, ತನಿಕಾಲ್ ಭರಣಿ ಅವರು, ಅವರು ಅಷ್ಟೇ ಭಾಳ ಅದ್ಭುತವಾಗಿ. ಆಮೇಲೆ ಶ್ರುತಿ ಅವ್ರ ತಾಯಿನೂ ಒಂದು ಪಾತ್ರದಲ್ಲಿ ಮಾಡಿದ್ದಾರೆ. ಎಲ್ಲರೂ ಅಷ್ಟೇ, ಎಲ್ಲರೂ ತುಂಬ ಚೆನ್ನಾಗಿ ಅವರ ಪಾತ್ರನ ಮಾಡಿದ್ದಾರೆ. ಆ್ಯಂಡ್ ಸಿನಿಮಾ ಒಂಥರ I think you will feel ಒಂದು ಒಂದು ಒಳ್ಳೆ ಒಂದು ಎಂಟರ್ಟೈನಿಂಗ್ಲಿ ಒಂದು ಭಾಳ ಒಳ್ಳೆ ವಿಷಯ ಇದೆ. ಆ ವಿಷಯನ ಚೆನ್ನಾಗಿ ಹೇಳ್ಕೊಟ್ಟಿದ್ರು. ಅಗೇನ್ ಡಿ ಒ ಪಿ ಅವರು, ನಮ್ಮ ಸಂತೋಷ್ ಅವರು ಅಷ್ಟೇ ಭಾಳ, ಯಾಕಂದರೆ ನಾವು ಮಾತಾಡ್ತಾ ಇರ್ತೀವಿ, ಮಾತಾಡ್ಬೇಕಾದ್ರೆ ಸ್ವಲ್ಪ ಸರ್ ಸ್ವಲ್ಪ ಒಂದು ಹಾಫ್ ಅನ್ ಅವರ್ ಆಗುತ್ತೆ ಸರ್, ಓಕೆ ಫೈನ್ ಫೈನ್. ಅವರು ಟೈಮ್ ತಗೊಂಡು ಯಾತಕ್ಕೆ ಅಂತ ಇವಾಗ ಗೊತ್ತಾಗ್ತಾ ಇದೆ. When we see the monitor ನೋಡ್ಬೇಕಾದ್ರೆ ಭಾಳ ಖುಷಿಯಾಗೋದು. I think it will be an amazing film. Twenty twenty ಫೋರ್ಲಿ ಒಂದು ಒಳ್ಳೆ ಸಿನಿಮಾ ಆಗುತ್ತೆ ಅಂತ ಒಂದು ಭರವಸೆ ಇದೆ. ಅಫ್ಕೋರ್ಸ್ ನಾವು ವೆಂಕಟೇಶ್ ಅವ್ರ ಪ್ರೊಡಕ್ಷನ್ ನಮ್ಮದ್ರಲ್ಲಿ ಯಾವುದ್ರಲ್ಲೂ ನಾವು ಅಷ್ಟು ನಾವು ಸೋಲ್ನ ಕಂಡಿಲ್ಲ ಯಾವ ಸಿನಿಮಾದಲ್ಲೂ. ಎಲ್ಲ ಸಿನಿಮಾನ ಆಲ್ಮೋಸ್ಟ್ ನಾವು ಜೊತೆಲಿ ಭಾಳ ಇಂಟ್ರೆಸ್ಟಿಂದ ಮಾಡಿದ್ವಿ. ಸೊ ಈ ಸಿನಿಮಾನು ಅಷ್ಟೇ ಇಂಟ್ರೆಸ್ಟಿಂದ ಮಾಡಿದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಈ ಸಿನಿಮಾ ಚೆನ್ನಾಗಿ ಹೋಗುತ್ತೆ ಅಂತ ಭರವಸೆ ಇದೆ. ಅದಕ್ಕಿಂತ ಹೆಚ್ಚಾಗಿ ಅಭಿಮಾನಿ ದೇವರುಗಳು ನಮ್ಮಿಬ್ಬರ ಒಂದು ಕಾಂಬಿನೇಷನ್ ನೋಡೋಕೆ ಒಂದು ಹೊಸ ಕಾಂಬಿನೇಷನ್ ಬರ್ತಾ ಇದೆ. I think they will be eagerly waiting. First time YogarajBhat ಅವ್ರ ಜೊತೆಲಿ. So all the best sir, ನಿಮಗೂ ನಮಗೂ ಎಲ್ಲರಿಗೂ ಎಲ್ಲರಿಗೂ ಒಳ್ಳೇದು ಮಾಡಲಿ. ಜೈ ಹಿಂದ್.